ಪರಿಷತ್ನ ನಾಲ್ಕು ಸ್ಥಾನಗಳಿಗೆ ಫಿಕ್ಸ್ ಆದ್ರ ಅಭ್ಯರ್ಥಿಗಳು. ಏಪ್ರಿಲ್ ಹತ್ತರ ನಂತರ ಅಧಿಕೃತ ಘೋಷಣೆ ನಿಶ್ಚಿತ. ಪರಿಷತ್ನ ನಾಲ್ಕು ಸ್ಥಾನಗಳ ಆಯ್ಕೆಯೇ congress ನಾಯಕರಿಗೆ ಕಗ್ಗಂಟಾಗಿದೆ. ಇರೋ ನಾಲ್ಕರಲ್ಲಿ ಯಾರಿಗೆ ಎಷ್ಟು ಅನ್ನೋದೇ ದೊಡ್ಡ ಸವಾಲಾಗಿದೆ. ಹೌದು, ರಾಜ್ಯ congress ನಲ್ಲಿನ ಗುಂಪುಗಾರಿಕೆಯೇ ಈಗ high command ಗೆ ಬಿಸಿತುಪ್ಪವಾಗಿದೆ. ನಾಲ್ಕು ಸ್ಥಾನಗಳಲ್ಲಿ ನಮಗೂ ಬೇಕು, ನಮಗೂ ಇರ್ಲಿ ಅಂತಿದ್ದಾರೆ ಅತಿರಥರು. ಹೀಗಾಗಿಯೇ CM Siddaramaiah ಮತ್ತು dcm dk shivakumar ರನ್ನ ದೆಹಲಿಗೆ ಕರೆಸಿಕೊಂಡಿತ್ತು high command. ದೆಹಲಿಯಲ್ಲಿ ಹೇಗೆ ಅಳೆದ್ರೂ ತೂಗಿದ್ರೂ ಅಂತಿಮ ನಾಲ್ಕರ ಪಟ್ಟಿ ಸಿದ್ಧವಾಗ್ಲೇ ಇಲ್ಲ. ಹೀಗಾಗಿ ವರಿಷ್ಠರು ಏಪ್ರಿಲ್ ಹತ್ತರೊಳಗೆ ಮತ್ತೆ ಚರ್ಚಿಸಿ ಒಂದು ಅಂತಿಮ ನಿರ್ಧಾರ ಕೈಗೊಳ್ಳಿ ಅಂತ ಕಟ್ಟಪ್ಪಣೆಯನ್ನ ಮಾಡಿದ್ದಾರೆ. ನಾಲ್ಕು ಸ್ಥಾನಕ್ಕೆ ನಾಲ್ಕು ಗುಂಪುಗಳ ಪೈಪೋಟಿ. ಮೇಲ್ಮನೆ ಪ್ರವೇಶಿಸಲು ಅತಿರಥರ ಫೈಟ್. ಖಾಲಿ ಇರುವ ನಾಲ್ಕು ಪರಿಷತ್ ಸ್ಥಾನಗಳ ಭರ್ತಿಗೆ high command ಗ್ರೀನ್ ಸಿಗ್ನಲ್ ನೀಡಿತ್ತು. ಅದರಲ್ಲೂ ಪಕ್ಷ ನಿಷ್ಠರಿಗೆ ಮಣೆ ಹಾಕಿ ಅಂತಲೂ ಶರ ಬರೆದಿತ್ತು. ಆದ್ರೆ ಅಲ್ಲಿಂದಲೇ ಶುರುವಾಗಿತ್ತು ಹೊಸ ಸಮಸ್ಯೆ. ಸಿದ್ದರಾಮಯ್ಯ ಖರ್ಗೆ ಬಣ ತಲಾ ಎರಡು ಸ್ಥಾನ ನಮ್ಮದೇ ಅಂತಿವೆ. ಇನ್ನೊಂದೆಡೆ dk shivakumar ನಮ್ಮವರಿಗೂ ಒಂದು ಬೇಕು ಅಂತಿದ್ರೆ ಖುದ್ದು high command ಕೂಡ ತನಗೂ ಒಂದು ಅಂತಿದೆ. ಇರೋ ನಾಲ್ಕರಲ್ಲಿ ಯಾರಿಗೆ ಏನ್ ಹಂಚೋದು ಅಂತ ಒಮ್ಮತಕ್ಕೆ ಬನ್ನಿ ಅಂತ ದೆಹಲಿ ನಾಯಕರು ತಿಳಿ ಹೇಳಿ ಮುಖಂಡರನ್ನ ವಾಪಸ್ ಕಳುಹಿಸಿದ್ದಾರೆ. ಸಿದ್ದರಾಮಯ್ಯ ಕೋಟಾದಲ್ಲಿ ಯಾರಿಗೆ ಜಾಕ್ಪಾಟ್? ಖರ್ಗೆ ಡಿಕೆ ಪಟ್ಟಿಯಲ್ಲಿ ಕಾದು ಕುಳಿತವರು ಯಾರು? ಹಾಗೆ ನೋಡಿದ್ರೆ ಸಿದ್ದರಾಮಯ್ಯ ತಮ್ಮ ಬೆಂಬಲಿಗರಿಗೆ ಎರಡು ಸ್ಥಾನ ಬೇಕೇ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಈ ಪೈಕಿ ಮೈಸೂರಿನ ಶಿವಕುಮಾರ್ ಮತ್ತು ಮಾಜಿ ಪತ್ರಕರ್ತ ದಿನೇಶ್ ಅಮೀನಮಟ್ಟು ಹೆಸರನ್ನ ಸಿದ್ದು ಬಣ ಮುನ್ನೆಲೆಗೆ ತಂದಿದೆ. ಇತ್ತ ಡಿಜೆ ಸಾಗರ್ ಅನ್ನೋರನ್ನ ಮೇಲ್ಮನೆಗೆ ಕಳುಹಿಸಲು ಖರ್ಗೆ ಪಟ್ಟು ಹಿಡಿದಿದ್ದಾರೆ. dk shivakumar ರಾಮನಗರದ ಅಗಾ ಖಾನ್ ರವರಿಗೆ ನ್ಯಾಯ ಒದಗಿಸೋ ಲೆಕ್ಕಾಚಾರ ಹಾಕಿದ್ದಾರೆ. ಉಳಿದಂತೆ high command ತನ್ನ ಖೋಟಾದಲ್ಲಿ ಬಿಎಲ್ ಶಂಕರ್ ಆಯ್ಕೆಗೆ ಚಿಂತಿಸಿದೆ. ಆದ್ರೆ ನಿಜಕ್ಕೂ ಈ ಪೈಕಿ ಯಾರಿಗೆ ಅದೃಷ್ಟದ ಬಾಗಿಲು ತೆರೆಯುತ್ತೆ ಅನ್ನೋದು ಈಗಿರೋ ಪ್ರಶ್ನೆ.